ಗುರುಗ್ರಹದ ಆಶೀರ್ವಾದದಿಂದ ಭಾಗ್ಯ ನಕ್ಷತ್ರ ಪ್ರಬಲವಾಗುತ್ತದೆ. ಹಳೆಯ ಸಾಲಗಳು ಮುಕ್ತಗೊಳ್ಳುತ್ತವೆ, ಹೊಸ ಉಳಿತಾಯ ಪ್ರಾರಂಭವಾಗುತ್ತದೆ. ಅದು ಕೇವಲ ಹಣವಲ್ಲ, ಅದು ನೆಮ್ಮದಿಯ ಸಂಪತ್ತು. ಜೀವನದ ಅಂತಿಮ ಪಾಠ ಚಂದ್ರನ ಕರುಣೆ. 2026 ನಿಮಗೆ ಕಲಿಸುವ ಅತ್ಯಂತ ಸುಂದರ ಪಾಠ: ನಿಜವಾದ ಬಲ ಅಳುವಲ್ಲಿ ಇದೆ, ನಗು ಕಾಪಾಡುವಲ್ಲಿ ಅಲ್ಲ. ನೀವು ಅಳುವಾಗಲೂ ದೇವರು ನಿಮ್ಮ ಹತ್ತಿರ ನಿಂತಿರುತ್ತಾನೆ. ಅವನು ಹೇಳುತ್ತಾನೆ, ನಿನ್ನ ಹೃದಯವೇ ನನ್ನ ದೇವಾಲಯ. ಹೀಗಾಗಿ ಈ ವರ್ಷ ಅಂತ್ಯಗೊಳ್ಳುವಾಗ ಒಮ್ಮೆ ಆಕಾಶದ ಕಡೆ ನೋಡಿ ಚಂದ್ರನಿಗೆ ಹೇಳಿ, ನನಗೆ ತೋರಿಸಿದ ಬೆಳಕಿಗೆ ಧನ್ಯವಾದ. ಸ್ನೇಹಿತರೇ, ನೀವು ಕೇಳಿದ ಈ ಕರ್ಕ ರಾಶಿಯ 2026ರ ಸಂಪೂರ್ಣ ಭವಿಷ್ಯ ನಿಮ್ಮ ಜೀವನದ ಬೆಳಕು ತರಲಿ. ನಿಮ್ಮ ಮನಸ್ಸು ಶಾಂತವಾಗಿರಲಿ, ಕುಟುಂಬದಲ್ಲಿ ಪ್ರೀತಿ ಹರಡಲಿ ಮತ್ತು ನಿಮ್ಮ ಕನಸುಗಳು ನಿಜವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿ ಮತ್ತು Rashi Rahasya ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ಇಲ್ಲಿ ಪ್ರತಿ ರಾಶಿಯ ಕಥೆಯು ನಿಮ್ಮ ಜೀವನದ ಪ್ರತಿಬಿಂಬವೇ. ಮತ್ತು ವಿವರಣೆಯಲ್ಲಿ ನೀಡಿರುವ ಮೂನ್ ಸ್ಟೋನ್ ಕ್ರಿಸ್ಟಲ್ ಲಿಂಕ್ ನೋಡಿ, ಅದು ಚಂದ್ರನ ಶಕ್ತಿಯನ್ನು ನಿಮ್ಮ ಜೀವನಕ್ಕೆ ತರುತ್ತದೆ. ಪ್ರೀತಿ, ಶಾಂತಿ ಮತ್ತು ಭಾಗ್ಯ ನಿಮ್ಮೊಂದಿಗೆ ಇರಲಿ.